ನಮಸ್ಕಾರ ವೀಕ್ಷಕರೇ, ಇಂದಿನ ಮುಖ್ಯ ಬೆಚ್ಚಿ ಬೀಳಿಸುವ ಹಾಗೂ ಮಾನವೀಯ ಘಟನೆಗಳ ಸಂಗ್ರಹ ನೋಡೋಣ. ಇದೊಂದು ಆಘಾತಕಾರಿ ಘಟನೆ. ಹೆರಿಗೆಯಾದ ತಕ್ಷಣ ಹೆತ್ತ ಮಗುವನ್ನೇ ಕೊಂದ ಮಹಿಳೆ, ಕುಡಿದ ಮತ್ತಲ್ಲಿ ಕೈದಿಗಳ ಡ್ಯಾನ್ಸ್ ವಿಡಿಯೋ ವೈರಲ್. ಯಾವ ಜೈಲಿನದ್ದು? ಗಂಡನಿಗೆ ಕಣ್ಣಿಲ್ಲ, ಪತ್ನಿಗೆ ನಡೆಯೋಕ್ಕಾಗಲ್ಲ. ಇದು ದೈಹಿಕ ನ್ಯೂನ್ಯತೆಯಲ್ಲ, ಪ್ರೀತಿ ಸಹಭಾಗಿತ್ವದ ಶಕ್ತಿ. ಅಜ್ಜಿ ಪಕ್ಕ ಮಲಗಿದ್ದ ನಾಲ್ಕು ವರ್ಷದ ಹೆಣ್ಣು ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ. ಜಲಪಾತ ವೀಕ್ಷಣೆಗೆ ತೆರಳಿದ್ದಾಗ ದುರಂತ, ಮೂವರು ಎನ್ಐಟಿ ವಿದ್ಯಾರ್ಥಿಗಳು ನೀರುಪಾಲು. ಹಾಗಾದ್ರೆ ಬನ್ನಿ ಒಂದೊಂದಾಗಿ ನೋಡೋಣ. ಇದೊಂದು ಆಘಾತಕಾರಿ ಘಟನೆ. ಹೆರಿಗೆಯಾದ ತಕ್ಷಣ ಹೆತ್ತ ಮಗುವನ್ನೇ ಕೊಂದ ಮಹಿಳೆ. ರಾಜಸ್ಥಾನದಲ್ಲಿ ಆಘಾತಕಾರಿ ಘಟನೆ ನಡೆದಿದ್ದು, ಸರ್ಕಾರಿ ಆಸ್ಪತ್ರೆಯಲ್ಲಿ ಮಹಿಳೆಯೊಬ್ಬರು ತನ್ನ ನವಜಾತ ಶಿಶುವಿನ ಜನ್ಮ ನೀಡಿದ ಗಂಟೆಗಳ ನಂತರ ಕತ್ತು ಹಿಸುಕಿ ಕೊಂದಿದ್ದಾರೆ ಎಂದು ಆರೋಪಿಸಲಾಗಿದೆ. ರಾಜಸ್ಥಾನದ ಚುರು ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಘಟನೆ ನಡೆದಿದ್ದು, ಗುರುವಾರ ರಾತ್ರಿ ಆರೋಪಿ ನಲವತ್ತು ವರ್ಷದ ಗುಟಿದೇವಿ ತನ್ನ ಐದನೇ ಮಗುವಿಗೆ ಜನ್ಮ ನೀಡಿದ್ದಾಳೆ. ನಂತರ ಹೆರಿಗೆಯಾದ ಕೆಲವು ಗಂಟೆಗಳ ನಂತರ ಗುಡ್ಡಿ ಕುಟುಂಬದ ಇತರ ಸದಸ್ಯರು ಮಲಗಿದ್ದಾಗ ನವಜಾತ ಶಿಶುವನ್ನ ಕತ್ತು ಹಿಸುಕಿ ಕೊಂದಿದ್ದಾಳೆ ಎಂದು ಅವರು ಹೇಳಿದ್ದಾರೆ. ಕೆಲವು ಗಂಟೆಗಳ ನಂತರ ಇತರ ಕುಟುಂಬ ಸದಸ್ಯರು ಆಸ್ಪತ್ರೆ ವಾರ್ಡ್ನಲ್ಲಿ ಮಲಗಿದ್ದಾಗ ಅವಳು ಮಗುವನ್ನ ಕತ್ತು ಹಿಸುಕಿ ಕೊಂದ್ಲು ಎಂದು ಕೊತ್ವಾಲಿ ಸ್ಟೇಷನ್ ಹೌಸ್ ಅಧಿಕಾರಿ ಸುಖ್ರಾಮ್ ಚೌ ಚೋಟಿಯಾ ಹೇಳಿದ್ರು. ಪ್ರಾಥಮಿಕ ತನಿಖೆಯನ್ನ ಉಲ್ಲೇಖಿಸಿ ಅಧಿಕಾರಿ ಗುಡ್ಡಿದೇವಿ ತೀವ್ರ ಆರ್ಥಿಕ ಒತ್ತಡ ಮತ್ತು ಮಾನಸಿಕ ತೊಂದರೆಯಿಂದ ಬಳಲುತ್ತಿದ್ದ ಕಾರಣ ಈ ಭಯಾನಕ ಕೃತ್ಯ ಎಸಗಿದ್ದಾಳೆ ಅಂತ ಹೇಳಿದ್ರು. ಗುಡ್ಡಿಯವರ ಪತಿ ತಾರಾಚಂದ್ ಪಾರ್ಶ್ವವಾಯುವಿಗೆ ತುತ್ತಾಗಿ ಹಾಸಿಗೆ ಹಿಡಿದಿರೋದ್ರಿಂದ ಕುಟುಂಬವನ್ನ ಪೋಷಿಸೋಕೆ, ಜೀವನೋಪಾಯವನ್ನ ಗಳಿಸೋಕೆ ಸಾಧ್ಯ ಆಗ್ತಿಲ್ಲ ಅಂತ ಪೊಲೀಸರು ತಿಳಿಸಿದ್ದಾರೆ. ಮತ್ತೊಂದು ಮಗುವನ್ನ ಬೆಳೆಸುವ ಹೊರೆಯನ್ನ ತಾನು ಹೊರೋಕೆ ಸಾಧ್ಯ ಇಲ್ಲ ಎಂದು ಅವರು ತಮ್ಮ ಸಂಬಂಧಿಕರಿಗೆ ಹೇಳಿದ್ರು ಎಂದು ಪೊಲೀಸರು ತಿಳಿಸಿದ್ದಾರೆ. ಶುಕ್ರವಾರ ಮುಂಜಾನೆ ಗುಡ್ಡಿಯವರ ಅಕ್ಕ ಮೈನಾದೇವಿ ನವಜಾತ ಶಿಶು ಚಲಿಸುತ್ತಿಲ್ಲ ಎಂದು ಗಮನಿಸಿದಾಗ ಈ ಘಟನೆ ಬೆಳಕಿಗೆ ಬಂದಿದೆ. ಮಗುವಿನ ಕುತ್ತಿಗೆಯಲ್ಲಿ ಆಳವಾದ ಗಾಯಗಳನ್ನು ಅವರು ನೋಡಿದ್ರು ಮತ್ತು ತಕ್ಷಣ ವೈದ್ಯರಿಗೆ ತಿಳಿಸಿದಾಗ ಅವರು ಶಿಶು ಸತ್ತಿದೆ ಅಂತ ಘೋಷಿಸಿದ್ರು ಎಂದು ಎಸ್ಎಚ್ಒ ಹೇಳಿದ್ರು. ಮರಣೋತ್ತರ ಪರೀಕ್ಷೆಯಲ್ಲಿ ಕತ್ತು ಹಿಸುಕಿ ಸಾವನ್ನಪ್ಪಿರೋದಾಗಿ ದೃಢಪಟ್ಟಿದ್ದು, ಸಹೋದರಿಯ ದೂರಿನ ಆಧಾರದ ಮೇಲೆ ಸದೃಢಳಾಗಿದ್ದಾಳೆ ಎಂದು ಘೋಷಿಸಿದ ನಂತರ ಆಕೆಯನ್ನ ಬಂಧಿಸಲಾಗುವುದು ಅಂತ ಚೋಟಿಯಾ ಹೇಳಿದ್ರು. ಇನ್ನು ಕುಡಿದ ಮತ್ತಲ್ಲಿ ಕೈದಿಗಳ ಡ್ಯಾನ್ಸ್ ವಿಡಿಯೋ ವೈರಲ್. ಇದು ಯಾವ ಜೈಲಿನದ್ದು? ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳ ಬಿಂದಾಸ್ ಲೈಫ್ ಬಗ್ಗೆ ಮೇಲಿಂದ ಮೇಲೆ ವಿಡಿಯೋಗಳು ವೈರಲ್ ಆಗ್ತಲೇ ಇವೆ. ನಿನ್ನೆಯಷ್ಟೇ ರೇಪಿಸ್ಟ್ ಉಮೇಶ್ ರೆಡ್ಡಿ, ತರುಣ್ ಕೊಂಡೂರು, ಶಂಕಿತ ಉಗ್ರ ಶಕೀಲ್ಗೆ ಜೈಲಿನಲ್ಲಿ ರಾಜಾತಿಥ್ಯ ನೀಡಿರುವ ವಿಡಿಯೋಗಳು ವೈರಲ್ ಆಗಿದ್ವು. ಈ ನಡುವೆ ಕರ್ನಾಟಕದ ಜೈಲಿನ ಮತ್ತೊಂದು ವಿಡಿಯೋ ಹೊರಬಂದಿದ್ದು, ಮದ್ಯ ಸೇವಿಸಿ ಕೈದಿಗಳು ಡ್ಯಾನ್ಸ್ ಮಾಡೋ ವಿಡಿಯೋ ಭಾರೀ ಚರ್ಚೆ ಹುಟ್ಟುಹಾಕಿದೆ. ಈ ವಿಡಿಯೋಗಳು ಪರಪ್ಪನ ಅಗ್ರಹಾರ ಜೈಲಿನದ್ದ ಅಥವಾ ಬೇರೆ ಜೈಲಿನದ್ದ ಅನ್ನೋ ಆಯಾಮದಲ್ಲಿ ತನಿಖೆ ನಡೆಸಲಾಗ್ತಿದೆ. ಕೈದಿಗಳ ಡ್ಯಾನ್ಸ್ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ನೀಡೋದು ವಿಡಿಯೋಗಳು ವೈರಲ್ ಆಗಿರುವ ಬೆನ್ನಲ್ಲೇ ಹೊರಬಂದ ವಿಡಿಯೋಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರದ್ದು ಅಂತ ಜೈಲಾಧಿಕಾರಿಗಳು ಮಾಹಿತಿ ನೀಡಿದ್ರು. ಆದ್ರೆ ಆ ಎಲ್ಲಾ ವಿಡಿಯೋಗಳು ಇದೇ ವರ್ಷದ್ದು ಅಂತ ಹೇಳಲಾಗಿದೆ.
ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಬಂಧನ ಆಗಿರುವ ರನ್ಯಾ ಪ್ರಿಯಕರ ತರುಣ್ ಅರೆಸ್ಟ್ ಆಗಿರೋದು ಕಳೆದ ಮಾರ್ಚ್ನಲ್ಲಿ. ವೈರಲ್ ಆಗಿರುವ ವಿಡಿಯೋಗಳಲ್ಲಿ ತರುಣ್ ಕೂಡ ಇದ್ದು, ಆರೋಪದಿಂದ ತಪ್ಪಿಸಿಕೊಳ್ಳೋಕೆ ಜೈಲಾಧಿಕಾರಿಗಳು ಇದು ಹಳೆಯ ವಿಡಿಯೋ ಅಂತ ಹೇಳ್ತಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಕಾನೂನು ಬಾಹಿರ ಚಟುವಟಿಕೆ ವಿಚಾರ ಸಂಬಂಧ ಪ್ರತಿಕ್ರಿಯಿಸಿರೋ ಸಿಎಂ ಸಿದ್ದರಾಮಯ್ಯ, ತಪ್ಪು ಮಾಡಿದವರ ವಿರುದ್ಧ ಕ್ರಮಕ್ಕೆ ಸೂಚನೆ ನೀಡಲಾಗಿದೆ ಅಂತ ಹೇಳಿದ್ದಾರೆ. ವಿಜಯನಗರ ಜಿಲ್ಲೆ ಹರಪನಹಳ್ಳಿಯಲ್ಲಿ ಮಾತನಾಡಿದ ಅವರು, ಆ ರೀತಿ ಯಾರು ಮಾಡಿದ್ದಾರೋ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ. ಇನ್ನು ಗಂಡನಿಗೆ ಕಣ್ಣಿಲ್ಲ, ಪತ್ನಿಗೆ ನಡೆಯೋಕ್ಕಾಗಲ್ಲ, ಇದು ದೈಹಿಕ ನ್ಯೂನತೆಯಲ್ಲ, ಪ್ರೀತಿಯ ಸಹಭಾಗಿತ್ವದ ಶಕ್ತಿ. ದಂಪತಿಯು ತಮ್ಮ ಹೋರಾಟವನ್ನ ಶಕ್ತಿಯನ್ನಾಗಿ ಪರಿವರ್ತಿಸಿಕೊಂಡಿದ್ದಾರೆ. ಗಂಡನಿಗೆ ಎರಡೂ ಕಣ್ಣು ಕಾಣುವುದಿಲ್ಲ, ಹೆಂಡತಿಗೆ ನಡೆಯೋಕೆ ಬರೋದಿಲ್ಲ, ಕುರ್ಚಿ ತರ ಹೋಗ್ಬೇಕು. ಪತ್ನಿಗೆ ಎರಡು ಕಾಲುಗಳನ್ನ ಬಳಸೋಕೆ ಸಾಧ್ಯ ಇಲ್ಲ. ಆದ್ರೂ ಇವರು ಮಗುವಿಗೆ ಜೊತೆಗೆ ಪ್ರೀತಿ, ನಗು, ಧೈರ್ಯದಿಂದ ಬದುಕ್ತಿದ್ದಾರೆ. ಇದು ಖಂಡಿತವಾಗ್ಲೂ ಕರುಣೆಯ ಕಥೆಯಲ್ಲ, ಬದಲಿಗೆ ಸಹಭಾಗಿತ್ವ ಶಕ್ತಿಯ ಕತೆ. ಎರಡು ಕೈ ಸೇರಿದ್ರೆ ಚಪ್ಪಾಳೆ. ಹಾಗೆ ಇಲ್ಲಿ ಕೂಡ ಗಂಡನಿಗೆ ಕಣ್ಣಿಲ್ಲ, ಹೆಂಡತಿಗೆ ಕಣ್ಣಿದೆ, ಗಂಡನಿಗೆ ಕಾಲಿದೆ, ಹೆಂಡತಿಗೆ ಕಾಲಿಲ್ಲ. ಇವರಿಬ್ರು ತಮ್ಮಲ್ಲಿರುವ ಕೊರತೆಯನ್ನ ಈ ರೀತಿ ಬೆಂಬಲವಾಗಿ ಬಳಸ್ಕೊಂಡಿದ್ದಾರೆ. ಗಂಡನಿಗೆ ತನ್ನ ಮುಂದಿರುವ ಅಥವಾ ಸುತ್ತಮುತ್ತಲಿನ ಪರಿಸರವನ್ನ ನೋಡೋಕೆ ಸಾಧ್ಯವಾಗದಿದ್ರೂ ತನ್ನ ಹೆಂಡತಿಯ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗ್ತಾನೆ. ಈ ಪತ್ನಿಯ ಅಚಲ ನಂಬಿಕೆಯಿಂದ ತನ್ನ ಜೊತೆಗೆ ಅಪ್ಪನನ್ನು ಕೂಡ ಕರೆದುಕೊಂಡು ಹೋಗ್ತಾಳೆ. ಈ ಆತ್ಮವಿಶ್ವಾಸ, ನಂಬಿಕೆ, ಸಹಭಾಗಿತ್ವಕ್ಕೆ ಏನೆಂದು ಹೆಸರಿಡೋಣ? ಹೆಂಡತಿಯಾದವಳು ತನಗೆ ನಡೆಯೋಕೆ ಸಾಧ್ಯವಾಗದಿದ್ರೂ ಕೂಡ ತನ್ನ ಗಂಡನ ಶಕ್ತಿ, ಕಾಳಜಿಯ ಮೂಲಕ ಎತ್ತರಕ್ಕೆ ನಿಲ್ತಾಳೆ. ಗಂಡ ಹೆಂಡತಿ ಇಬ್ರು ಸಂತೋಷದಿಂದ ಅಡುಗೆ ಮಾಡ್ತಾರೆ, ಮನೆಯನ್ನ ಸ್ವಚ್ಛಗೊಳಿಸ್ತಾರೆ, ಒಟ್ಟಾಗಿ ಬದುಕ್ತಾರೆ. ಜೀವನದಲ್ಲಿ ಅದಿರ್ಬೇಕು ಇದಿರ್ಬೇಕು ಅಂತ ಬಯಸೋದಿಲ್ಲ, ಅದಕ್ಕೆ ಕೇವಲ ಜೀವನದ ಮೇಲೆ ಪ್ರೀತಿ, ಭಕ್ತಿ ಇರಬೇಕು ಅಂತ ಪ್ರತಿದಿನವೂ ಸಾಬೀತುಪಡಿಸ್ತಾರೆ, ಅದರಂತೆಯೇ ಬದುಕ್ತಾರೆ. ಅವರ ಈ ಸಂಬಂಧವು ತಾಳ್ಮೆ, ಗೌರವ, ಆಳವಾದ ಭಾವನಾತ್ಮಕವಾಗಿ ಕನೆಕ್ಟ್ ಆಗಿರೋದ್ರ ಮೇಲೆ ನಿರ್ಮಿತ ಆಗಿದೆ. ಎಷ್ಟೋ ಪರಿಪೂರ್ಣ ಜೋಡಿಗಳಲ್ಲಿ ಈ ಅಂಶ ಕಾಣೋದೇ ಇಲ್ಲ. ಈ ಜೋಡಿಗಳ ಸಣ್ಣ ಮನೆಯಲ್ಲಿ ಸಂಪತ್ತು ಅಥವಾ ಐಷಾರಾಮಿ ವಸ್ತುಗಳು ಇಲ್ದಿರ್ಬೋದು, ಆದರೆ ಅದಕ್ಕಿಂತ ಹೆಚ್ಚಿನದಾಗಿ ಶಾಂತಿ, ಉದ್ದೇಶ, ಸಹಭಾಗಿತ್ವ, ಬದುಕಿನ ಮೇಲೆ ಪ್ರೀತಿ ಇದೆ. ಇವರ ಕತೆ ನಮಗೆ ನಿಜವಾಗಿ ಪ್ರೀತಿ ಗೆಲ್ಲುತ್ತೆ, ದೈಹಿಕವಾಗಿ ಸಾಮರ್ಥ್ಯವಲ್ಲ ಅಂತ ಹೇಳುತ್ತೆ. ಆದರೆ ದೇಹ ಬಿಟ್ಟು ನಮ್ಮೊಳಗಿನ ಆತ್ಮವನ್ನ ನೋಡೋ, ಹೃದಯಗಳನ್ನ ಪ್ರೀತಿಸುವ, ಏನೇ ಇರಲಿ ಪರಸ್ಪರ ಬೆಂಬಲವಾಗಿ ನಿಲ್ಲುವ ಸಾಮರ್ಥ್ಯದ ಬಗ್ಗೆ ಈ ಜೋಡಿ ಅನೇಕರಿಗೆ ಮಾದರಿಯಾಗಿದೆ ವೀಕ್ಷಕರೇ. ಸದ್ಯ ಈ ಫೋಟೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಿದೆ. ಇನ್ನು ಅಜ್ಜಿ ಪಕ್ಕ ಮಲಗಿದ್ದ ನಾಲ್ಕು ವರ್ಷದ ಹೆಣ್ಣು ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ ಪಶ್ಚಿಮ ಬಂಗಾಳದ ಮತ್ತೊಂದು ಅಮಾನವೀಯ ಘಟನೆ ಇದು ವೀಕ್ಷಕರೇ. ಹೂಗ್ಲಿ ಜಿಲ್ಲೆಯ ತಾರಕೇಶ್ವರದಲ್ಲಿ ನಾಲ್ಕು ವರ್ಷದ ಹೆಣ್ಣು ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಘಟನೆ ವರದಿಯಾಗಿದ್ದು ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಬಂಜಾರ ಸಮುದಾಯಕ್ಕೆ ಸೇರಿದ ಅಪ್ರಾಪ್ತ ಬಾಲಕಿ ರೈಲ್ವೆ ಶೆಡ್ ಬಳಿ ಸೊಳ್ಳೆ ಪರದೆಯ ಕೆಳಗೆ ತನ್ನ ಅಜ್ಜಿಯ ಪಕ್ಕದಲ್ಲಿ ಮಲಗಿದ್ದಾಗ ಈ ಭಯಾನಕ ಘಟನೆ ಸಂಭವಿಸಿದೆ ಅಂತ ಎನ್ಡಿಟಿವಿ ವರದಿ ಮಾಡಿದೆ. ಪೊಲೀಸರ ಪ್ರಕಾರ ಬಾಲಕಿ ನಿದ್ದೆ ಮಾಡ್ತಿದ್ದಾಗ ಸೊಳ್ಳೆ ಪರದೆಯನ್ನು ಕತ್ತರಿಸಿ ಒಳಬಂದ ದುಷ್ ದುಷ್ಕರ್ಮಿ ಅವಳನ್ನ ಹೊತ್ತೊಯ್ದಿದ್ದಾರೆ ಅಂತ ಹೇಳಲಾಗಿದೆ. ಕುಟುಂಬದವರು ಆಕೆ ಕಾಣೆಯಾಗಿದ್ದಾಳೆ ಎಂದು ಹುಡುಕಿದ್ದಾರೆ. ಮರುದಿನ ಮಧ್ಯಾಹ್ನ ತಾರಕೇಶ್ವರ ರೈಲ್ವೆ ಹೈಡ್ರೈನ್ ಬಳಿ ಬಾಲಕಿ ಪತ್ತೆಯಾಗಿದ್ದು, ಕೂಡಲೇ ತಾರಕೇಶ್ವರ ಗ್ರಾಮೀಣ ಆಸ್ಪತ್ರೆಗೆ ಸಾಗಿಸಲಾಯಿತು. ಆಕೆಯ ಸ್ಥಿತಿ ಗಂಭೀರವಾಗಿದೆ ಅಂತ ವರದಿಯಾಗಿದೆ. ಪೋಕ್ಸೋ ಆಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಅಂತ ಪೊಲೀಸರು ಮಾಹಿತಿ ನೀಡಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಈ ಘಟನೆ ಆಕ್ರೋಶಕ್ಕೆ ಕಾರಣ ಆಗಿದೆ. ಅಪರಾಧದ ಕ್ರೌರ್ಯದ ಬಗ್ಗೆ ಸ್ಥಳೀಯರು ಆಘಾತ ವ್ಯಕ್ತಪಡಿಸಿದ್ದಾರೆ. ತ್ವರಿತ ನ್ಯಾಯ ಒದಗಿಸಬೇಕೆಂದು ಒತ್ತಾಯಿಸ್ತಾ ಇದ್ದಾರೆ. ವೀಕ್ಷಕರೇ, ಜಲಪಾತ ವೀಕ್ಷಣೆಗೆ ತೆರಳಿದಾಗ ಇದೊಂದು ದುರಂತ. ಮೂವರು ಎನ್ಐಟಿ ವಿದ್ಯಾರ್ಥಿಗಳು ನೀರುಪಾಲು. ಅಸ್ಸಾಂನಲ್ಲಿ ಒಂದು ದುರಂತ ಅಪಘಾತ ಸಂಭವಿಸಿದೆ. ಬಿಹಾರ ಮತ್ತು ಉತ್ತರ ಪ್ರದೇಶದ ಮೂವರು ಎನ್ಐಟಿ ವಿದ್ಯಾರ್ಥಿಗಳು ಜಲಪಾತಕ್ಕೆ ಭೇಟಿ ನೀಡಿರು ನೀಡೋಕೆ ಹೋದಾಗ ನಾಪತ್ತೆಯಾಗಿದ್ರು. ಅವರು ಜಲಪಾತಕ್ಕೆ ಬಿದ್ದಿದ್ದಾರೆ ಅಂತ ನಂಬಲಾಗಿತ್ತು. ಮೂವರು ವಿದ್ಯಾರ್ಥಿಗಳು ಶವಗಳು ಈಗ ಪತ್ತೆಯಾಗಿದೆ. ಹರಂಗಾಜಾವೋ ಪೊಲೀಸ್ ಠಾಣಾಧಿಕಾರಿ ಲಕ್ಷ್ಮೀಧನ್ ಸೈಕಿಯಾ ಈ ಘಟನೆಯನ್ನ ದೃಢಪಡಿಸಿದ್ದಾರೆ. ಮೃತ ವಿದ್ಯಾರ್ಥಿಗಳನ್ನ ಉತ್ತರ ಪ್ರದೇಶದ ನಿವಾಸಿ ಸರ್ವಕೃತಿಕಾ ಸಿಂಗ್ ಇಪ್ಪತ್ತು, ಬಿಹಾರ ನಿವಾಸಿ ರಾಧಿಕಾ ಹತ್ತೊಂಬತ್ತು ಮತ್ತೆ ಉತ್ತರ ಪ್ರದೇಶದ ನಿವಾಸಿ ಸೌಹಾದ್ ರಾಯ್ ಹತ್ತೊಂಬತ್ತು ಅಂತ ಗುರುತಿಸಲಾಗಿದೆ. ಸಿಲ್ಚಾರ್ನ ಏಳು ಎನ್ಐಟಿ ವಿದ್ಯಾರ್ಥಿಗಳ ಗುಂಪು ದಿಮಾ ಹಾಸವೋ ಜಿಲ್ಲೆಯ ಹರಂಗಾಜಾವೋಗೆ ಭೇಟಿ ನೀಡೋಕೆ ಹೋಗಿತ್ತು. ಹರಂಗಾಜಾವೋ ತಲುಪಿದ ನಂತರ ಏಳು ವಿದ್ಯಾರ್ಥಿಗಳು ಹರಂಗಾಜಾವೋದಿಂದ ಮೂರು ಕಿಲೋಮೀಟರ್ ದೂರದಲ್ಲಿರೋ ಬೌಲ್ಸೋಲ್ ಜಲಪಾತವನ್ನ ಭೇಟಿ ಮಾಡೋಕೆ ಹೋಗಿ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಅಲ್ಲಿಗೆ ಬಂದ್ರು. ಜಲಪಾತವನ್ನ ಆನಂದಿಸುತ್ತಿದ್ದಾಗ ಈ ಅಪಘಾತ ಸಂಭವಿಸಿದೆ. ಸರ್ವಕೃತಿಕಾ ಸಿಂಗ್ ನಿರ್ಲಕ್ಷ್ಯದಿಂದಾಗಿ ಜಲಪಾತಕ್ಕೆ ಬಿದ್ದಿದ್ದಾರೆ ಅಂತ ವರದಿಯಾಗಿದೆ. ಮತ್ತೊಬ್ಬ ವಿದ್ಯಾರ್ಥಿನಿ ರಾಧಿಕಾ ಮತ್ತೆ ಸೌಹಾರ್ದ್ ಕೂಡ ಅವಳನ್ನ ರಕ್ಷಿಸೋಕೆ ಜಲಪಾತಕ್ಕೆ ಹಾರಿದ್ರು. ಆದ್ರೆ ಮೂವರು ಮುಳುಗಿ ಸಾವನ್ನಪ್ಪಿದ್ದಾರೆ. ವರದಿಗಳ ಪ್ರಕಾರ ಬೌಲ್ಸೋಲ್ ಜಲಪಾತದಲ್ಲಿ ಕಾಣೆಯಾದ ಮೂವರು ವಿದ್ಯಾರ್ಥಿಗಳು ಎನ್ಐಟಿ ಸಿಲ್ಚಾರ್ನಲ್ಲಿ ಮೊದಲ ವರ್ಷದ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಾಗಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಇಂದಿನ ಸುದ್ದಿಗಳು. ಮತ್ತಷ್ಟು ವಿಡಿಯೋಗಳಿಗಾಗಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.